ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಧರ್ಮವಾಹಿನಿಯನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂತಹ ಎಲ್ಲ ವೀಕ್ಷಕರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿವಸ ನಮಗೇನಾದರೂ ಕೆಟ್ಟದ್ದಾಯಿತು ಅಂದರೆ ಅದು ಕೆಟ್ಟದಾಗೇ ಎಂಡಾಗತ್ತೆ, ಕೆಟ್ಟದಾಗೆ ಕೊನೆಗೊಳ್ಳತ್ತೆ ಎನ್ನುವಂಥ ಭಾವನೆ ಬೇಡ. ಕೆಟ್ಟದ್ದೂ ನಮಗೆ ಒಳ್ಳೆಯದನ್ನು ಮಾಡಬಹುದು ಎನ್ನುವಂಥ ವಿಚಾರದ ಬಗ್ಗೆ ಒಂದು ಕಥೆಯ ಮುಖಾಂತರವಾಗಿ ಅರ್ಥ ಮಾಡಿಕೊಳ್ಳೋಣ. ಜೂಜಾಟದಲ್ಲಿ ನಲ ಎನ್ನುವಂತಹ ಮಹಾರಾಜ ಎಲ್ಲವನ್ನ ಕಳೆದುಕೊಂಡಿದ್ದಾನೆ. ತನ್ನ ರಾಜ್ಯವನ್ನ ಕೂಡ ಕಳೆದುಕೊಂಡು ತನ್ನ ಹೆಂಡತಿಯೊಂದಿಗೆ ಕಾಡಿಗೆ ಬಂದಿರ್ತಾನೆ. ಬಂದ್ಬಿಟ್ಟು ಯೋಚನೆ ಮಾಡ್ತಾನೆ, ನಾನೀಗ ಎಲ್ಲವನ್ನ ಕಳೆದುಕೊಂಡಿದ್ದೀನಿ, ಈಗ ನಾನು ಹೆಂಡತಿಯೊಂದಿಗೆ ಜೀವನ ಮಾಡ್ತಾ ಇದ್ರೆ ನಾನು ಕಷ್ಟಪಡುವುದರ ಜೊತೆಗೆ ಹೆಂಡತಿಯೂ ಕಷ್ಟಪಡಬೇಕಲ್ಲ ಎನ್ನುವಂಥ ಭಾವನೆ ಅವನಿಗೆ ಬರುತ್ತೆ. ಹಾಗಾಗಿ ಹೇಗಾದರೂ ಮಾಡಿ ಇಲ್ಲಿಂದ ಅವಳ ತವರು ಮನೆ ಹತ್ತಿರ ಇರುತ್ತೆ, ಅವಳು ಜೀವನವನ್ನು ಸುಖವಾಗಿ ಕಳೀಬಹುದು ಅಂತ ಯೋಚನೆ ಮಾಡಿಬಿಟ್ಟು ಅವಳನ್ನು ಅಲ್ಲಿಯೇ ಬಿಟ್ಟು ಅವನು ಮುಂದಕ್ಕೆ ಹೋಗ್ತಾನೆ. ಮುಂದಕ್ಕೆ ಹೋಗ್ತಾ ಇದ್ದಾನೆ, ಹೋಗ್ತಾ ಇದ್ದಾನೆ, ಕಾಡಿನಲ್ಲಿ ದಟ್ಟ ಅಡವಿಯಲ್ಲಿದ್ದಾನೆ. ಆಗ ಏನಾಯಿತು, ದೂರದಲ್ಲೆಲ್ಲೋ ಕಾಡ್ಗಿಚ್ಚು, ಕಾಡಿಗೆ ಬೆಂಕಿ ಬಿದ್ದಿರುವಂಥದ್ದು ಕಾಣಿಸ್ತದೆ. ಅದನ್ನು ನೋಡುವಂತಹ ಸಂದರ್ಭದಲ್ಲಿ ಅಲ್ಲಿ ಯಾರೊಬ್ರು ಕೂಗ್ತಾ ಇದ್ದಾರೆ, ಕಾಪಾಡಿ ಕಾಪಾಡಿ ನಳ ಮಹಾರಾಜ ಕಾಪಾಡು ಎನ್ನುವಂಥ ರೀತಿಯಲ್ಲಿ ಇವನ ಹೆಸರನ್ನು ಕೂಡ ಹೇಳ್ಬಿಟ್ರು. ಅರೆ ಇದ್ಯಾರಿದು, ಯಾರು ಅಳುತ್ತಾ ಇದ್ದಾರೆ, ಯಾರು ಕೂಗ್ತಾ ಇದ್ದಾರೆ, ಯಾರು ಈ ಬೆಂಕಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ಇವನು ಯೋಚನೆ ಮಾಡಿಬಿಟ್ಟು ಹೇಗಾದರೂ ಮಾಡಿ ನಾನು ಸಹಾಯವನ್ನು ಮಾಡಿ ಅವರನ್ನು ಕಾಪಾಡೋಣ ಅಂತ ಹೇಳಿ ಅಲ್ಲಿ ಮುಂದಕ್ಕೆ ಹೋಗ್ತಾನೆ. ಮುಂದಕ್ಕೆ ಹೋಗಿ ನೋಡಿದರೆ ಅಲ್ಲಿ ಕರ್ಕೋಟಕ ಎನ್ನುವಂಥ ಒಬ್ಬ ವಿಷವನ್ನು ಕಾರುವಂತಹ ಒಂದು ಹಾವು ಇತ್ತು. ಆದರೆ ಹಾವು ಮುಂದೆ ಹೋಗ್ಬೋದಲ್ಲ ಅಂತ ಯೋಚನೆ ಮಾಡಿದರೆ ಅವನು ಆ ಒಂದು ಹಾವನ್ನು ಮಾತಾಡಿಸಿದಾಗ ಆ ಹಾವು ಮಾತಾಡುತ್ತೆ, ಮನುಷ್ಯನ ರೀತಿಯಲ್ಲಿ ಮಾತಾಡುತ್ತೆ. ಅದು ಹೇಳುತ್ತೆ, ನಾನು ಶಾಪದ ಪರಿಣಾಮವಾಗಿ, ಒಂದು ಋಷಿಯ ಶಾಪದ ಪರಿಣಾಮವಾಗಿ ಹಾವಾಗಿ, ಅದು ಕೂಡ ಜಡದ ರೀತಿಯಲ್ಲಿ, ಕಲ್ಲಿನ ರೀತಿಯಲ್ಲಿ ಬಿದ್ದುಕೊಂಡಿದ್ದೇನೆ ಅಂತ ಹೇಳುತ್ತೆ. ಆಗ ನಳಮಹಾರಾಜನಿಗೆ ಅಯ್ಯೋ ಪಾಪ ಎನ್ನುವಂಥ ಭಾವನೆಯಿಂದ ಆ ಹಾವನ್ನು ಎತ್ತಿಕೊಳ್ತಾನೆ. ಆ ಕಾಡ್ಗಿಚ್ಚಿನಿಂದ ತಪ್ಪಿಸಬೇಕು ಎನ್ನುವಂಥ ರೀತಿಯಲ್ಲಿ ಹಾವನ್ನು ಎತ್ತುಕೊಂಡು ಮುಂದಕ್ಕೆ ಮುಂದಕ್ಕೆ ಬರ್ತಾನೆ. ಸ್ವಲ್ಪ ದೂರ ಬಂದಂತಹ ಸಂದರ್ಭದಲ್ಲಿ ಅದನ್ನು ಕೆಳಗೆ ಇಡೋಣ ಅನ್ನುವಂಥ ರೀತಿಯಲ್ಲಿ ಹೋದಾಗ ಆ ಹಾವು ಮತ್ತೆ ಹೇಳ್ತು, ಇಲ್ಲಿ ಬೇಡ, ಒಂದಷ್ಟು ಹೆಜ್ಜೆ ಮುಂದೆ ಹೋಗು. ಆ ಹೆಜ್ಜೆಯನ್ನು ಮುಂದಿಡುವಂತಹ ಸಂದರ್ಭದಲ್ಲಿ ಎಷ್ಟು ಹೆಜ್ಜೆಯನ್ನು ಹೋಗ್ತಾ ಇದ್ದೀಯ ಅನ್ನುವಂಥದ್ದನ್ನು ಲೆಕ್ಕ ಮಾಡಿಕೊಳ್ತಾ ಮುಂದಕ್ಕೆ ಹೋಗು ಅಂತ ಹೇಳಿ ಹಾವು ಹೇಳ್ತು. ಅವನೇನು ಮಾಡ್ತಾನೆ, ಆಯಿತು ಸರಿ, ಇನ್ನೇನು ಇನ್ನೊಂದು ಸ್ವಲ್ಪ ಹೆಜ್ಜೆ ಮುಂದೆ ಹೋಗೋದಲ್ವಾ, ಆಯಿತು ಅಂತ ಒಪ್ಕೊಂಡು ಏಕಂ ದ್ವೇ ತ್ರೀಣಿ ಎನ್ನುವಂಥ ರೀತಿಯಲ್ಲಿ ಕೌಂಟ್ ಮಾಡ್ಕೊಳ್ತಾ ಹೋಗ್ತಾನೆ. 1 2 3 4 ಎನ್ನುವಂಥ ರೀತಿಯಲ್ಲಿ ಕೌಂಟ್ ಮಾಡ್ತಾ ಇದ್ದಾನೆ. 10ನೇ ಹೆಜ್ಜೆಗೆ ಬಂದಾಗ ದಶ ಅಂದರೆ ಸಂಸ್ಕೃತದಲ್ಲಿ ದಶ ಅಂದರೆ 10 ಎನ್ನುವಂಥ ಅರ್ಥವನ್ನು ಕೊಡ್ತದೆ. ಆ ರೀತಿಯಾಗಿ 10 ದಶ ಅಂತ ಕೌಂಟ್ ಮಾಡ್ತಾನೆ, 10ನೇ ಹೆಜ್ಜೆಯನ್ನು ಇಡ್ತಾನೆ. ಆಗ ಏನು ಮಾಡ್ತು ಹಾವು, ಇಲ್ಲಿಯವರೆಗೆ ಅವನು ಸಹಾಯ ಮಾಡಿದ್ದ, ಅವನು ಯಾವಾಗ ದಶ ಅಂತ ಹೇಳಿದನೋ ತಕ್ಷಣ ತನ್ನ ಕಚ್ಚಿಬಿಡತ್ತೆ ಅವನನ್ನ.
ಈ ರೀತಿಯಾಗಿ ಕಚ್ಚಿದಂತಹ ಸಂದರ್ಭದಲ್ಲಿ ಅವನಿಗೆ ಆಶ್ಚರ್ಯ ಆಯಿತು. ಆಗ ಅವನು ನೋಡಿದಾಗ, ನಾವಿಲ್ಲಿ ವಿಶೇಷವಾಗಿ ಅರ್ಥ ಮಾಡಿಕೊಳ್ಳುವಂಥದ್ದು ಇನ್ನೊಂದಿದೆ. ಸಂಸ್ಕೃತದಲ್ಲಿ ದಶ ಅಂದರೆ ಕಚ್ಚು, ದಂಶನೆ ಅನ್ನುವಂತಹ ಅರ್ಥವೂ ಬರುತ್ತೆ. ಹಾಗಾಗಿ ಹಾವು ಕಚ್ಚಿತು. ಆಗ ಅವನಿಗೆ ಬಹಳ ಬೇಸರವಾಗ್ತದೆ. ಸಾಯುವಂತಹ ಪರಿಸ್ಥಿತಿಯಲ್ಲಿದ್ದಂತಹ ಹಾವನ್ನ ನಾನು ರಕ್ಷಣೆ ಮಾಡಿದೆ, ಆದರೆ ಈ ಹಾವು ನನ್ನನ್ನೇ ಕಚ್ಚಿಬಿಡ್ತಲ್ಲ ಅಂತ ಅದು ಬಹಳ ಬೇಸರದಿಂದ ಹಾವನ್ನು ನೋಡಿದಾಗ ಆ ಕರ್ಕೋಟಕ ಹಾವು ಹೇಳತ್ತೆ, ನಾನು ಕಚ್ಚಿದ್ದರಿಂದ ನನ್ನ ವಿಷದ ಪರಿಣಾಮವಾಗಿ ನೀನು ಸಾಯೋದಿಲ್ಲ, ಆದರೆ ನಿನ್ನ ಸಂಪೂರ್ಣ ದೇಹವು ವಿಕಾರವಾಗತ್ತೆ, ವಿಕೃತಿಯನ್ನು ಹೊಂದತ್ತೆ. ಈ ವಿಕಾರವು, ಈ ವಿಕೃತತೆಯು ನಿನಗೆ ಸಹಾಯವನ್ನು, ಹೆಲ್ಪನ್ನು ಮಾಡತ್ತೆ. ಏನು ಮಾಡು, ಹೀಗೆ ಮುಂದಕ್ಕೆ ಹೋದರೆ ಋತುಪರ್ಣ ಎನ್ನುವಂಥ ಒಬ್ಬ ಮಹಾರಾಜನಿದ್ದಾನೆ, ಆ ಮಹಾರಾಜನಲ್ಲಿ ಕೆಲಸಕ್ಕೆ ಸೇರಿಕೋ, ಎಲ್ಲವೂ ಒಳಿತಾಗತ್ತೆ. ಯಾವಾಗ ಎಲ್ಲವೂ ಒಳಿತಾಯಿತೋ ಆಗ ನನ್ನ ಸ್ಮರಣೆಯನ್ನು ಮಾಡು, ನಾನು ನಿನ್ನ ವಿಷವನ್ನೆಲ್ಲ ಮರಳಿ ಪಡೀತೇನೆ ಅಂತ ಹೇಳಿ ಆ ಹಾವು ಅಲ್ಲಿಂದ ಹೋಯಿತು. ಯಾವಾಗ ಇವನು ವಿಕೃತನಾದನೋ ಯಾರಿಗೂ ಕೂಡ ಇವನು ದೊಡ್ಡ ಮಹಾರಾಜ ಅನ್ನುವಂಥ ಭಾವನೆ ಬರೋದಿಲ್ಲ. ಮುಖವೆಲ್ಲವೂ ಕೂಡ ವಿಕಾರವಾಗಿದೆ. ಈ ವಿಕಾರವಾದ ಮುಖವನ್ನು ಹೊತ್ತುಕೊಂಡು ಋತುಪರ್ಣನ ಬಳಿ ಕೆಲಸವನ್ನು ಕೇಳಿಕೊಂಡು ಹೋಗ್ತಾನೆ. ಏನು ಕೆಲಸ ಕೇಳ್ದ? ನಾನು ಅಶ್ವವಿದ್ಯೆಯನ್ನು ಕಲಿತಿದ್ದೇನೆ, ಕುದುರೆಯನ್ನು ಹೇಗೆ ನಡೆಸಬೇಕು, ಯಾವ ಕುದುರೆಯನ್ನು ಹೇಗೆ ಬಳಸಿದರೆ ಎಷ್ಟು ವೇಗವಾಗಿ ಸಾಗುತ್ತೆ ಎನ್ನುವಂಥದ್ರ ಬಗ್ಗೆ ನನಗೆ ತಿಳಿದಿದೆ. ಮತ್ತು ಇನ್ನೂ ಒಂದು ವಿಶೇಷವಾಗಿರ್ತಕ್ಕಂತಹ ಪಾಕತಜ್ಞ ನಾನು. ಪಾಕ ಅಂದರೆ ಅಡುಗೆ, ಚೆನ್ನಾಗಿ ಅಡುಗೆ ಮಾಡಬಲ್ಲೆ, ಎಲ್ಲರಿಗಿಂತ ವಿಶೇಷವಾಗಿ ನಾನು ಅಡುಗೆಯನ್ನು ಮಾಡಬಲ್ಲೆ ಅಂತ ಹೇಳಿ ಹೇಳ್ತಾನೆ. ಆಗ ಋತುಪರ್ಣನಿಗೂ ಕೂಡ ಆಸೆ ಇರುತ್ತೆ, ಅತ್ಯಂತ ವೇಗವಾಗಿ ಹೋಗುವಂತಹ ಕುದುರೆಯಲ್ಲಿ ನಾನು ಸಾಗಬೇಕು ಅಂತ. ಹಾಗಾಗಿ ಅವನನ್ನು ನೇಮಕವನ್ನು ಮಾಡಿಕೊಳ್ತಾನೆ. ಒಂದಷ್ಟು ಕಾಲಗಳ ಕಾಲ ಅಲ್ಲಿಯೇ ಇರ್ತಾನೆ. ಏನಾಯಿತು, ಇತ್ತ ದಮಯಂತಿ ಕಾಡಿನಲ್ಲಿ ಅಲೆಯುತ್ತಾ ಅಲೆಯುತ್ತಾ ಹೇಗೋ ಸಾಗಿ ತನ್ನ ತವರು ಮನೆಯಲ್ಲಿ ಉಳಿದುಕೊಳ್ತಾಳೆ. ಹೇಗಾದರೂ ನಾನು ಗಂಡನನ್ನು ಹೊಂದಬೇಕು, ನಾನು ಗಂಡನನ್ನು ಹೊಂದಬೇಕು ಅಂದರೆ ಪುನಃ ಸ್ವಯಂವರ ಎನ್ನುವಂತಹ ಒಂದು ವಿಶೇಷವನ್ನು ಎಲ್ಲರಿಗೂ ತಿಳಿಸ್ತಾರೆ. ದಮಯಂತಿಯು ಮತ್ತೆ ಸ್ವಯಂವರಕ್ಕೆ ಸಿದ್ಧಳಾಗಿದ್ದಾಳೆ ಅಂತ. ಆಗ ನಲನಿಗೆ ಬೇಸರವಾಗತ್ತೆ. ಆದರೆ ದಮಯಂತಿಯ ಮನಸ್ಸಿನಲ್ಲಿದ್ದಿದ್ದು, ಈ ಕಾರಣದಿಂದಲಾದರೂ ನಲ ನನ್ನನ್ನು ಬಂದು ಸೇರ್ತಾನೆ, ನನ್ನ ಗಂಡನೇ ನನ್ನನ್ನು ಬಂದು ಸೇರ್ತಾನೆ ಅಂತ ಹೇಳಿಬಿಟ್ಟು ಅವಳು ಈ ರೀತಿಯಾಗಿ ಆಸೆಯಿಂದ ಕಾಯ್ತಾ ಇರ್ತಾಳೆ. ಇತ್ತ ಋತುಪರ್ಣನು ಕೂಡ ಆ ಸ್ವಯಂವರಕ್ಕೆ ಹೋಗಬೇಕು, ಬೇಗವಾಗಿ ಶೀಘ್ರವಾಗಿ ಹೋಗಬೇಕು ಎನ್ನುವಂಥ ಯೋಚನೆಯಿಂದ ಕುದುರೆಯನ್ನು ಕಟ್ಟುವುದಕ್ಕೆ ಹೇಳ್ತಾನೆ. ಇವನು ಆ ಕುದುರೆಯನ್ನು ಕಟ್ಟಿಕೊಂಡು ಅಲ್ಲಿಗೆ ಹೋಗಿ ಪುನಃ ನಲ ಮತ್ತು ದಮಯಂತಿರಿಬ್ಬರೂ ಕೂಡ ಒಂದಾಗ್ತಾರೆ. ಆ ಹಾವು ಮರಳಿ ಬಂದು ಇವನ ವಿಷವನ್ನೆಲ್ಲವನ್ನ ಸ್ವೀಕಾರ ಮಾಡಿ ಮತ್ತೆ ಎಷ್ಟು ಸುಂದರವಾಗಿದ್ದಾನೋ ಅಷ್ಟೇ ಸುಂದರವಾಗಿ ಕಾಣುವಂತೆ ಆಗುತ್ತದೆ. ಈ ಕಥೆಯಲ್ಲಿ ನಾವೇನು ತಿಳಿದುಕೊಳ್ಳಬೇಕು? ಸ್ಟಾರ್ಟಿಂಗಲ್ಲಿ ಏನಾಯಿತು, ಆ ಹಾವು ಇವನು ಸಹಾಯ ಮಾಡಿದ್ರು ಕೂಡ ಇವನಿಗೆ ಕಚ್ಚಿಬಿಡ್ತು, ಇವನು ವಿಕಾರವನ್ನು ಹೊಂದ್ಬಿಟ್ಟ.
ಹಾಗೆ ನಾವೇನೋ ಒಂದು ಕೆಲಸ ಮಾಡೋಕ್ಕೆ ಹೋಗ್ತಾ ಇರ್ತೀವಿ, ಆ ಕೆಲಸದಲ್ಲಿ ಏನೋ ಒಂದು ಕಷ್ಟ ಬರುತ್ತೆ, ಏನೋ ಅಡೆತಡೆ ಬರುತ್ತೆ. ಆಗ ಅಯ್ಯೋ ದೇವರೇ ನನಗೆ ಹೀಗಾಗಬೇಕಂತೇಳಿ ಆ ಕೆಲಸವನ್ನು ಅಲ್ಲಿಗೆ ಬಿಟ್ಟು ಬಿಡ್ತೀವಿ. ಹಾಗೆ ಮಾಡಬಾರ್ದು. ಈ ಕಥೆನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಈ ವಿಚಾರವನ್ನೇ. ಎಷ್ಟು ಕಷ್ಟ ಬಂದರೂ ಕೂಡ ನಾವು ಸನ್ನಡತೆಯಿಂದ ಮುಂದೆ ಸಾಗಿದೀವಿ ಅಂತಾದರೆ ಆ ಕಷ್ಟವೂ ಕೂಡ ಮುಂದೆ ಸುಖವಾಗುತ್ತದೆ, ಸುಖವಾಗಿ ನಾವು ಬಾಳುವಂತಾಗುತ್ತದೆ. ಎಂತಹ ಅಡೆತಡೆಯೂ ಕೂಡ ನಮಗೆ ಮುಂದೆ ಅದು ಹೆಬ್ಬಾಗಿಲಾಗಿ ನಮ್ಮ ಜೀವನವನ್ನು ಸಾಗಿಸುವುದಕ್ಕೋ ಅಥವಾ ನಮ್ಮ ಸಾಧನೆಯನ್ನು ಮುಟ್ಟುವುದಕ್ಕೋ ಆಗುತ್ತದೆ. ಇದನ್ನು ಅರ್ಥ ಮಾಡಿಕೊಂಡು ಎಲ್ಲ ಕಷ್ಟಗಳನ್ನು ಕೂಡ ಮರೆತು ಎಷ್ಟು ಅಡೆತಡೆಗಳು ಬಂದರೂ ಕೂಡ ನಮ್ಮ ಗಮನ ಗಮ್ಯದ ಕಡೆಗೆ, ನಮ್ಮ ಗುರಿ ಲಕ್ಷ್ಯದ ಕಡೆಗೆ ಇದ್ಬಿಟ್ಟು ಆ ಲಕ್ಷ್ಯವನ್ನು ಸಾಧಿಸುವುದಕ್ಕೋಸ್ಕರವಾಗಿ ಮುಂದಕ್ಕೆ ಮುಂದಕ್ಕೆ ಹೆಜ್ಜೆಯನ್ನು ಇಡೋಣ ಅಂತ ಹೇಳ್ತಾ ಈ ರೀತಿಯಾಗಿರ್ತಕ್ಕಂತಹ ಕಥೆಯನ್ನು ತಿಳಿದುಕೊಳ್ಳುವುದಕ್ಕೋಸ್ಕರವಾಗಿ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.